ನಾನಾ ಮಾಡಂತ ಹೇಳೀನಿ, ಮಾಡಿಸುವಂಗ ಸಾವಿರ ಮಾಡಿದ್ರೆ ಮಾಡಿಸ್ಕೋ. ಏನು ನೀ ಏನು ನನಗೇನು ಇದಿಲ್ಲ ಅಂತ್ಕೊಂಡೆ ನಿನಗೆ?
ಸರ, ನಾವು ನಾವು ನಿಮ್ಮ
ಏನು ಏನೇನು ಹತ್ತಿದ್ ಇಷ್ಟೆಲ್ಲ ಮಾಡತ್ತೇನಿ, ನೀನು ಪ್ರಾಮಾಣಿಕವಾಗಿ ಮಾಡತ್ತೇನೆ ಇಲ್ಲಿ ಹೇಳ.
ಏನು ಮಾಡ್ರಿ ಹೇಳಿ ಸರ್. ಈಗ
ಸರಿ ಮಾಡ್ಕೊ ಹೋಗಲ್ಲಿ ಸಾವಿರ ಮಾಡ್ರಿ ಅದು ಮೊದಲು ಮಾಡಿಸ್ಕೊ.
ಹಂಗಲ್ಲ ಸರ್, ನಾವು ಎರಡು ಸಲ ರಿಕ್ವೆಸ್ಟ್ ಮಾಡ್ಬೇಕ್ರಿ ಸರ್.
ನೀ ನೀನು ಒಂದು ನಿಮಿಷ ನೀ ಮಾಡ್ಕೊ ಹೋಗು.
ಎಷ್ಟು ರಿಕ್ವೆಸ್ಟ್ ಮಾಡ್ಕೋಬೇಕ್ರಿ? ರಿಕ್ವೆಸ್ಟ್ ಎಷ್ಟು ಮಾಡ್ಬೇಕ್ರಿ?
ನೀನು ಚಂದಾಗಿ ಮಾತಾಡಕ್ ಕಲ್ಕೋ, ಒಂದೇದ್ ಕಲ್ಕೋ.
ಮಾತಾಡ್ದ ಸರ್, ರಿಕ್ವೆಸ್ಟ್ ಎಷ್ಟು ಮಾಡ್ಬೇಕ್ರಿ ನಾವು?
ನಾ ಮಾಡ್ಕೊಡ್ತೇನೆ ಅಂತ ಹೇಳೀನಿ.
ಎಷ್ಟು ವರ್ಷ ಆತು ನಮ್ಗೆ ಅಡ್ಡಾಡ್ತಾರೆ
ನೀವು ಅಂತಮ್ರ ಜಗಳ ಆಡ್ತೀರಿ, ನಾನು ತಂದು ಹಚ್ತೀರಿ ಇಲ್ಲಿ.
ಏನು ಸರ್? ಅದನ್ನ
ಏಯ್ ನೀ ಸುಮ್ಮನೆ ಎಲ್ಲ ಮಾಡಿಸ್ತಾನೆ, ನನ್ಗೆ ಗೊತ್ತೈತೆ ಹೆಂಗೆ ಮಾಡ್ಬೇಕಂತ ಹೇಳಿ.
ಸರ್, ದಯವಿಟ್ಟು ಕೈ ಮುಗಿದು ಹೇಳ್ತಾರೆ ಸರ, ಸ್ವಲ್ಪ
ಮಾಡ್ಸೋನ್ ಸುಮ್ಮನೆ ನೀನು ಹೇಳೇನಿ ನಿಮ್ಗೆ ಇಷ್ಟ್ರಿಗೆ.
ಈ ಜಾಗಕ್ಕೆ ಒಂದು ದಿವ್ಸನೂ ಕಾಲ ಇಟ್ಟಿಲ್ಲ. ನಿರ್ಲಕ್ಷ್ಯ ದೂ ಭಾಳ ನಿರ್ಲಕ್ಷ್ಯ ರೀ. ಈ ನಮ್ಮ ಬಂಡವಾಳ ಗ್ರಾಮದಾಗ ಏನು ಡೆವಲಪ್ಮೆಂಟ್ ಮಾಡ್ರೆ ಇಂಥದ್ದು ಮಾಡಿ ನಿಮ್ಮ ಊರಾಗ ಅಂತ ಹೇಳ್ರಿ. ಅದು ಕೇಳಿದ್ರೆ ಹೇಳ್ತಾರೆ, ನಾನು ನಿಮ್ಮದು ಹೊಲಕ್ಕೆ ಹೋಗಿ ಅಂಥ ದಾರಿ ಮಾಡಿದೆ, ಇಂಥ ದಾರಿ ಮಾಡಿ ಅಲ್ರಿ. ಹೊಲ್ದಾಗ ಯಾರು ಅಡ್ಡಾಡ್ತಾರೆ ರೀ ಜಾಸ್ತಿ? ಊರಾಗ ಅಲ್ಲಿ ಸಾಲ ಅದಾವು, ಮಸ್ಜಿದ್ ಅದಾವು, ಗುಡಿ, ಎಲ್ಲರಿಗೆ ಅಡ್ಡಾಡಕ್ಕೆ ದಾರಿ ಇಲ್ಲ ಅಂತಂದ್ರೆ ಹೊಲ ತೊಗೊಂಡು ಏನು ಮಾಡ್ಬೇಕು ರೀ ಹೊಲದ?
ನಾನಿವತ್ತು ನವಲಗುಂದ ವಿಧಾನಸಭಾ ಕ್ಷೇತ್ರದ ಬಂಡಿವಾಡ ಕ್ರಾಸ್ ಅಂದ್ರೆ ಏನು ಬಂಡಿವಾಡ ಗ್ರಾಮ ಇದೆ, ಆ ಒಂದು ಕ್ರಾಸ್ನಲ್ಲಿ ಹೊಸ ಬಂಡಿವಾಡದ ಏನೋ ಒಂದು ಕಾಲೋನಿಗಳಿವೆ, ಅಲ್ಲಿದ್ದೇನೆ. ಬಂಡಿವಾಡ ಕ್ರಾಸ್ ಇದೆ. ಇಲ್ಲಿ ಒಂದು ಸುಮಾರು ನೂರಕ್ಕೂ ಹೆಚ್ಚು ಮನೆಗಳು ಸುಮಾರು ಇಪ್ಪತ್ತು ವರ್ಷಗಳಿಂದ ಇಲ್ಲಿ ವಾಸ ಮಾಡ್ತಾ ಇವೆ. ಮೊನ್ನೆ ಏನೋ ಒಂದು ವಿಡಿಯೋ ವೈರಲ್ ಆಗಿತ್ತು, ಸಚಿವ ಸಂತೋಷ್ ಲಾಡ್ ಹಾಗೂ ಈ ಒಂದು ಭಾಗದ ಶಾಸಕರಾದಂಥ ಎನ್ ಎಚ್ ಕೋನರೆಡ್ಡಿ ಅವರಿಗೆ ಒಂದು ಈ ಗ್ರಾಮದ ಏನು ಜನರು ಮನವಿಯನ್ನು ಕೊಡಕ್ಕೆ ಹೋಗ್ತಾರೆ. ಅಲ್ಲಿ ಏನು ಶಾಸಕರು ತಮ್ಮ ತಾಳ್ಮೆಯನ್ನು ಕಳೆದುಕೊಂಡು ಈ ಒಂದು ಮನವಿಯನ್ನು ತೆಗೆದುಕೊಂಡ ಹೋದಂಥ ಜನರಿಗೆ ತಿರಸ್ಕಾರವನ್ನು ಮಾಡಿ ಕಳಿಸ್ ಕಳಿಸ್ತಾರೆ. ಆ ಒಂದು ವಿಡಿಯೋ ವಿಚಾರಕ್ಕಾಗಿ ಇವತ್ತು ನಾವಿಲ್ಲಿ ಈ ಒಂದು ಸ್ಥಳಕ್ಕೆ ವಿಸಿಟ್ ಕೊಟ್ಟಾಗ ಇಲ್ಲಿನ ಪರಿಸ್ಥಿತಿ ಹೇಗಿದೆ, ಈ ಒಂದು ಏನು ನೂರ ಐವತ್ತಕ್ಕೂ ಹೆಚ್ಚಿನ ಮನೆಗಳು ಸುಮಾರು ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಏನು ವಾಸವನ್ನು ಮಾಡ್ತಾ ಇದ್ದಾರೆ. ಅದೇ ಥರವಾಗಿ ಈ ಒಂದು ಜಾಗಕ್ಕೆ ಏನು ಜಮೀನನ್ನು ಕೊಟ್ಟಂಥ ಜಮೀನ್ದಾರ ಏನಿದ್ದಾರೆ ಅವರು ಕೂಡ ಈ ಒಂದು ಜಾಗವನ್ನು ಅವರಿಗೆ ಹಕ್ಕುಪತ್ರ ಬಿಟ್ಟು ಕೊಡಿ, ಏನು ಹೊಸ ಕಂದಾಯ ಗ್ರಾಮ ಏನಾಗ್ತಾ ಇದೆ ಅದರಲ್ಲಿ ಸೇರ್ಪಡೆ ಮಾಡಿಸಿ ಮತ್ತು ಗ್ರಾಮ ಪಂಚಾಯಿತಿಯಿಂದ ಬರುವಂಥ ಸೌಲಭ್ಯಗಳು ಏನೇನಿವೆ, ಗಟ್ರ ಇರುವುದು, ಚರಂಡಿ ಅಥವಾ ನೀರಿನ ವ್ಯವಸ್ಥೆ ಅನುಕೂಲ ಮಾಡಿಕೊಡಿ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ಹಾಗಾದರೆ ಇಲ್ಲಿಯ ಜನರು ಶಾಸಕರ ಬಳಿ ಹೋದರು, ಅಲ್ಲಿ ಏನಾಯಿತು, ಶಾಸಕರು ಏನಂದರು, ಇಲ್ಲಿಯ ಜನರು ಏನು ಹೇಳ್ತಾರೆ ಅನ್ನುವುದನ್ನು ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ನಮ್ದು ಆಗಿದ್ದೇನು ರೀ ಅಂದ್ರೆ ಸರ, ನಮ್ಮ ಸಮಸ್ಯೆ ಐತ್ರಿ. ನಮ್ಮ ಸಮಸ್ಯೆ ತೊಗೊಂಡು ಹೋಗಿದ್ವಿ ಅವ್ರ ಕಡೆ ಒಂದು ಮನವಿ ಕೊಡಾಕಂತೇಳ್ರಿ. ಯಾರಿಗೆ ಕೊಡಕ್ಕೆ ಹೋದ್ರಿ ಅಂದ್ರೆ ನಮ್ಮ ಕೊ ಇದು ಸಚಿವರು ಬರಾಕತ್ತಾರ, ಸಂತೋಷ್ ಲಾಡ್ ಸಾಹೇಬ್ರು ಮತ್ತು ಕೋನರೆಡ್ಡಿ ಸಾಹೇಬ್ರು ಅವ್ರು ಎಲ್ಲರೂ ಇರ್ತಾರೆ ಅವತ್ತು ಅಂತ ನಮ್ಗೆ ಗೊತ್ತಾತ್ರಿ. ಹೆಂಗೆ ಗೊತ್ತಾತ್ರಿ ಅಂದ್ರೆ ನಮ್ಮ ನಮ್ಮ ಸಮಸ್ಯೆ ಭಾಳ ವರ್ಷಲಿದ್ದ ಐತ್ರಿ. ಇದು ಇಪ್ಪತ್ತು ವರ್ಷದ ಮ್ಯಾಗ ಆತ್ರಿ ಇವು ಮನೆಗಳಿದ್ದಿಲ್ಲಿ ಯಾವುದೂ ಸೌಕರ್ಯ ಕೊಡಾತಿಲ್ಲ ರೀ ಅವರು. ಒಂದನೇದು ಏನಪ್ಪ ಅಂದ್ರೆ ಗೋರ್ಮೆಂಟ್ ಆಗಿದ್ದನ್ನು ನಮ್ಮದು ಹೆಳಪ್ ಮಾಡತ್ತಾರೆ. ಗೋರ್ಮೆಂಟ್ಲಿದ್ದ ಆಗೈತ್ರಿ ಏನಂತ್ರಿ, ಇವ್ದು ಕಂದಾಯ ಗ್ರಾಮ ಮಾಡ್ಬೇಕಂತೇಳಿ.
ಹೊಸ ಬಂಡವಾಳ ಮಾಡಿ ಇವ್ರಿಗೆ ಕಂದಾಯಗ್ರಾಮ ಮಾಡಿ ಇವ್ರದ್ದು ಹಕ್ಕು ಪತ್ರ ಬಿಟ್ಟು ಕೊಡ್ಬೇಕಂತ ಗೌರ್ಮೆಂಟಾಗ ಐತ್ರಿ. ಈಗ ಎಷ್ಟು ಮನೆ ಊರುಗಳಾಗಿದ್ವು ಅವ್ನು ಅಷ್ಟು ಊರು ಮಾಡಿದ್ರು, ಮಾಡಿಲ್ಲ ಅಂದ್ರೆ ಬಂಡವಾಳ ಮಾಡಿಲ್ಲ. ಇದು ಬಂಡವಾಳ ಯಾಕೆ ಮಾಡಿಲ್ಲ ಅಂತ ಎಲ್ಲ ಸಾರ್ವಜನಿಕರು ನಾವೆಲ್ಲ ನಾವು ಕೇಳಿದ್ರೆ ಇಲ್ಲ ಕೋರ್ಟ್ಗೆ ಹೋಗೈತೆ ಹಂಗೆ ಹಿಂಗೆ ಅಂದ್ರೆ ಬಂಡವಾಳ ಕ್ರಾಸಿಂದ ಇದ್ರದ್ದು. ಅವ್ರೇನು ಮಾಡಿದ್ರು, ನಾವೊಮ್ಮೆ ಏನು ಮಾಡಿದ್ವಿ, ಹುಬ್ಳ್ಯಾಗ ಒಮ್ಮೆ ಕರೆದಿದ್ರಿ ಸಂತೋಷ್ ಲಾಡ್ ಸಾಹೇಬ್ರು, ಕೋನರೆಡ್ಡಿ ಸಾಹೇಬ್ರು, ತಹಸೀಲ್ದಾರ್ ಎಲ್ಲರೂ ಕೂಡಿದಾಗ ನಮ್ಮ ಸ ಜನಸಂಪರ್ಕ ಕೇಂದ್ರ ಕರೆದಿದ್ರು. ನಾವು ಅಲ್ಲಿ ಹೋಗಿ ಏನು ಮಾಡಿದ್ವಿ, ನಮ್ಮ ಪೇಪರ್ಸ್ಗಳನ್ನು ಕೊಟ್ಟಿವಿ ರೀ. ನಮ್ಮ ಪೇಪರ್ಸ್ಗಳನ್ನ ಕೊಟ್ಟು ಕೇಳಿದ್ವಿ. ಅವರು ಇವ್ರನ್ನ ತಹಸೀಲ್ದಾರ್ಗೆ ಸಚಿವರು ಕೇಳಿದರು, ಏನು ಸರ ಇದು ಇವ್ರದ್ದು ಬಂಡವಾಳದಾರ್ದು ಅಂದ. ಇಲ್ಲ ಸರ ಅದು ಕೋರ್ಟ್ಗೆ ಹೋಗೈತಿ ಅಂತ ಹೇಳಿದರು. ಯಾರು ಸಚಿವರಿಗೆ ತಹಸೀಲ್ದಾರ್ ಹೇಳಿದ್ರು. ಅವ್ರು ಏನಂದ್ರೆ ಕೋರ್ಟ್ಗೆ ಹೋದ್ರೆ ಕೋರ್ಟ್ ಏನಂತ ನಿಮ್ಗೆ ಆನ್ಸರ್ ಕೊಟ್ಟೈತಿ ಅಂತ ಕೇಳಿದ್ರು. ಅದಕ್ಕೆ ಇವ್ರು ಏನು ಆನ್ಸರ್ ಹೇಳಿಲ್ಲ, ಸುಮ್ಮನೆ ಆದ್ಬಿಟ್ರಿ. ಆತು ಮಾಡಿಕೊಡ್ರಪ್ಪ ಮತ್ತು ಇವ್ರದ್ದು ಏನೈತಿ ಸಮಸ್ಯೆ ತೊಗೊಂಬಂದಾರ ಅಂದಾಗ, ಆ ಸರ ಅದು ಒಂದು ಕಿಲೋಮೀಟ್ರ್ ಒಳಗಕತಿ ಮಾಡೋಕೆ ಇದು ಹಂಗಲ್ಲ ಅಂದ. ಅಲ್ರಿ ಒಂದು ಕಿಲೋಮೀಟ್ರ್ ಒಳಗಕತಿ ಅಂತ ನೋಡ್ರಿ ನೀವು ಅಲ್ಲಿ ಅಂದ್ರೆ ಅದಕ್ಕೂ ಅವ್ರು ಆನ್ಸರ್ ಇಲ್ಲ. ಆ ನಂತರ ಹೇಳಿದ್ರೆ ನೂರು ಮನಿಗಳು ಇಲ್ರಿ ಅಂತ. ಇಲ್ಲಿ ನೂರು ಮನಿ ಅಲ್ರಿ, ಎರಡು ನೂರು ಮಠ ಮನೆ ಅದು ಹೆಚ್ಚು ಕಡಿಮೆ. ಅವ್ರು ಅಲ್ಲಿ ಕುಂತ್ಕೊಂಡು ಹೇಳಿದ್ರೆ ಇಲ್ಲ ಸರ್ ನೂರು ಮನಿಗಳಿಲ್ಲ, ಅದಕ್ಕೆ ಮಾಡೋಕ್ಕಾಗಲ್ಲ. ಅಲ್ರಿ ಇವತ್ತಿಲ್ಲ ನಾಳೆ ನೂರು ಮನೆ ಆಗ್ತಾವಲ್ಲ ಅಂತ ಸಚಿವರು ಸಾಹೇಬ್ರು ಕೇಳಿದ್ರು. ಮಾಡಿಕೊಡ್ರಲ್ಲ, ಅವ್ರದ್ದು ಏನು ಆಗ್ಬೇಕಾಗೈತಿ, ಅವ್ರದ್ದು ನಿಮ್ದು ಏನು ಹೋಗುತ್ತೆ ಅಂತ ಹೇಳಿದಾಗ ಕೋನರೆಡ್ಡಿ ಸಾಹೇಬ್ರನ್ನ ಕರೆದ್ರು. ಕೋನರೆಡ್ಡಿ ಸಾಹೇಬ್ರು ನಿಮ್ದು ಸಂಬಂಧಪಟ್ಟದ್ದು ಏನಾಗೈತೆ ರೀ ಅಂದಾಗ, ಇಲ್ಲ ಸರ ಅದನ್ನು ನಾ ಗೊತ್ತೈತೆ ನನಗೆ, ನಾ ಅವ್ರನ್ನ ಕರೆಸ್ಕೊಂಡು ಅದ್ರ ಬಗ್ಗೆ ಮಾತಾಡಿ ಅವ್ರಿಗೆ ಸುದ್ದಿ ಮಾಡ್ತೇನೆ, ಮಾಡಿರಿ ಹಂಗಾರೆ ಅಂತ ಸಚಿವರು ಸಾಹೇಬ್ರು ಅಷ್ಟು ಸುಮ್ಮನೆ ಆದ್ರಿ. ಇದಾದ ಒಂದು ವಾರದ ನಂತರ ನಾವು ಕೋನರೆಡ್ಡಿ ಸಾಹೇಬ್ರ ಮನೆಗೆ ಎಲ್ಲ ಸಾರ್ವಜನಿಕರು ಕೂಡ್ಕೊಂಡು ಅವ್ರ ಮನೆಗೆ ಹೋದ್ರಿ ನಾವು ಬೆಳಿಗ್ಗೆ ಬೆಳಗ್ಗೆನೆ. ಅಲ್ಲಿ ಅವ್ರು ಸಾಹೇಬ್ರು ಇದ್ದರು. ಸರ ನಮ್ದು ಇದನ್ನು ತೋರಿಸಿದ್ವಿ ಪೇಪರ್ಸ್, ನಾವು ಏನು ಹುಬ್ಳ್ಯಾಗ ಕೊಟ್ಟಿದ್ದೀವಿ ಜ ಜನಸಂಪರ್ಕದಾಗ, ಅವಾಗೂ ಸಚಿವರು ಸಾಹೇಬ್ರ ಕೈಯಾಗೂ ತಹಸೀಲ್ದಾರ್ಗೆ ನಮ್ದೆಲ್ಲ ಪೇಪರ್ಸ್ ಕೊಟ್ಟೇವ್ರಿ. ಇದನ್ನೆಲ್ಲ ನಮ್ದು ಹಿಂಗೈತೆ ಸರ್, ನಮ್ಮದು ಕಾಗದ ಮ್ಯಾಗ ಅದಾವೆ, ಬಾಂಡ್ ಮ್ಯಾಗ ಅದಾವು, ನಮ್ದು ಮಾಡಿಕೊಡ್ರಿ ಅಂತೇಳಿ. ಆತು ಮಾಡಿಕೊಡ್ತೇವೆ ಅಂದಿದ್ದಾರೆ. ಅಲ್ಲಿ ಹೋದಾಗ ಏನಂದ್ರೆ ಸರ್, ಇದು ನೋಡಿದ್ರೆ ಪೇಪರ್ಸ್ ಮೊದಲು ನೋಡ್ಯಾರ, ಈಗಲೂ ನೋಡಿದ್ರೆ ಏನಂತಾರ, ಇದು ನಿಮಗೇನು ಹೊಲ ಮಾಡ್ಯ, ಇದು ನಮಗೇನು ಜಾಗ ಕೊಟ್ಟಾರ, ಈ ಪ್ಲಾಟ್ ಮಾಡಿಕೊಟ್ಟಾರ, ಅವ್ರದ್ದು ಯಾರ್ದು ಅಬ್ಜೆಕ್ಷನ್ ಇಲ್ಲ, ಅವ್ರು ಮೊದಲು ಮಾಡ್ಕೊರಿ ಅಂತ ಹೇಳಕತ್ತಾರ. ಏನು ಅವ್ರಿಗೇನು ಹೊಲ ಸೇಲ್ ಮಾಡ್ಯಾರ, ಮೂರನೇ ಪಾರ್ಟಿ ಫಸ್ಟ್ನೇ ಪಾರ್ಟಿ ಏನು ಸೇಲ್ ಮಾಡ್ಯಾರ, ಅವ್ರು ಏನೋ ಕೋರ್ಟ್ಗೆ ಹಾಕ್ಯಾರಂತ, ಅವರು ನೀವು ಒಂದಾಗಿ ಬರ್ರಿ, ನೀವು ಒಂದಾಗಿ ಬಂದ್ರೆ ನಾವು ಮಾಡ್ತೀನಿ, ಅಲ್ಲಿ ಮಠ ಮಾಡ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಮತ್ತು ಅಲ್ಲಿ ನಾವು ಒಂದಾಗೋದಾದ್ರೆ ಸಚಿವರು ಸಾಹೇಬ್ರಿಗೆ ನಾವು ಓಟ್ ಹಾಕಿ ತಂದು ಅವ್ರ ಕಡೆಯಿಂದ ಹೆಲ್ಪ್ ತೊಗೊಳ್ದು ಏನು ಜರೂರತ್ ಐತ್ರಿ. ಶಾಸಕರು ಏನಂತಾರೆ ಅಂದ್ರೆ, ಅದ ನೀವು ಒಂದಾಗಿ ಬರ್ರಿ, ಅವ್ರ ಜೋಡಿ ಮಾತಾಡಿಕೊಂಡು
ಮೊನ್ನೆ ಹೋದಾಗ ನಿಮ್ಗೆ ಅವರು ಸಾರ್ವಜನಿಕ ಸ್ಥಳ ಸ್ಥಳದಾಗ ಸಿಟ್ಟಿಗೆದ್ದರು.
ಸೀಟ್ ಗೆದ್ದರೆ. ನಾವು ಸೀಟ್ ಕೇಳುವಂಥ ಕೆಲಸ ನಾವೇನು ಮಾಡಿಲ್ಲ ರೀ. ಒಂದನೇದು ರೀ, ಇದಕ್ಕಿಂತ ಒಂದು ಜೆ ಡಿ ಎಸ್ನಾಗ ಇದ್ರಿ, ನಾವೆಲ್ಲರೂ ಕೂಡಿ ಒಂದಾಗಿ ಅವ್ರಿಗೆ ಓಟ್ ಹಾಕಿ ಆರಿಸಿ ತಂದ್ವಿ. ಸ್ವಲ್ಪ ಕೆಲಸ ಮಾಡಿದ್ರು ನಮ್ಮ ಊರಾಗಿಲ್ಲ ಅಂತಿಲ್ಲ, ರೋಡ್ ಊರೊಳಗೆ ರೋಡಿನ ವ್ಯವಸ್ಥೆ ಇದ್ದಿಲ್ಲ, ರೋಡಿನ ವ್ಯವಸ್ಥೆ ಮಾಡಿದ್ರು. ಆ ನಂತರ ಎರಡನೇ ಚಾನ್ಸ್ಗೆ ಅವರು ಬರಲಿಲ್ಲ, ಮತ್ತು ಮೂರನೇ ಚಾನ್ಸ್ಗೆ ಅವ್ರಿಗೆ ಕೊಟ್ಟರೆ ನಾವೆಲ್ಲರೂ ಕೂಡಿ ನಿಂತು ಹೋರಾಡಿ ಅವ್ರನ್ನೇ ಓಟ್ ಹಾಕಿ ತಂದ್ವಿ. ಆ ಥರ ಮಾಡ್ಬೋದು ಅಂತ ತಿಳಿದಿದ್ವಿ ನಾವು. ಈಗ ಮೂರು ವರ್ಷ ಗತಿಸ್ತಾರೆ ಅವ್ರದ್ದು, ಮೂರು ವರ್ಷ ಗತಿದ್ರು ಒಂದು ಸರ ಬಂದು ಸಾರ್ವಜನಿಕರು ಇಲ್ಲಿ ನಮ್ಮ ಬಂಡವಾಳ ಗ್ರಾಮಕ್ಕೆ ಬಂದು ನಿಮ್ಮ ಸಮಸ್ಯೆ ಏನೈತೆ ಅಂತ ಕೇಳಿಲ್ಲ ಅವರು. ಅದನ್ನು ಕೇಳಿಲ್ಲ ಅಲ್ಲ ಅವ್ರು, ಕೇಳಿಲ್ಲ ಕೇಳಿಲ್ಲ ಬರಲಿಲ್ಲ, ಅವ್ರು ಯಾಕೋ ಬ್ಯುಸಿ ಇರ್ಬೋದು ಅಂತ ತಿಳ್ಕೊಂಡು ನಾವೇ ನಮ್ಮ ಸಮಸ್ಯೆ ತೊಗೊಂಡು ಅವ್ರ ಹತ್ರ ಹೋದ್ರೆ ಆ ಥರ ಜೋರಾಗಿ ಹವಾಜ್ ಮಾಡಿ ಮಾತಾಡ್ತಾರೆ ಅವ್ರು. ಇದು ಸರಿನಾ? ಮತ್ತು ಮಂದಿಗೆ ಅವರು ಕನ್ವರ್ಟ್ ಏನು ಬದಲಾವಣೆ ಮನುಷ್ಯನ ಬದಲು ಟ್ರೆಂಡ್ ಹೆಂಗೆ ಟರ್ನ್ ಮಾಡ್ತಾರಂದ್ರೆ, ನಿಮ್ಮ ಅಂತಮ್ಮ ಜಗಳ ತೊಗೊಂಬಂದು ನಮಗೆ ಹಾಕ್ತೀರಿ, ನಿಮ್ಮ ಅಂತಮ್ಮ ಜಗಳ ನಾ ಹೆಂಗೆ ಬಗೆಹರಿಸ್ಲಿ ಅಂತಾರೆ.
ಸರ್, ನಾವು ಮೂರು ಮಂದಿ ಅಂತಮ್ರು, ನಮ್ಮದು ನಮ್ಮ ಮಕ್ಕಳು ಮೊಮ್ಮಕ್ಕಳಾಗ್ಯಾವ ನಮಗೆ. ಇಲ್ಲಿವರೆಗೆ ನಮ್ಮ ಅಣ್ಣ ತಮ್ಮ ಒಂದು ದಿವ್ಸ ಲೇ ಅಂದಿಲ್ಲ ನಾವು. ಜಗಳ ಮಾಡೋದು ದೂರ ಮಾತು ನಮ್ದು. ಒಂದು ದಿವ್ಸ ಲೇ ಅಂತ ಮಾತಾಡಿಲ್ಲ ನಾವು. ಅಂತ ನಮ್ಮ ಪ್ರೀತಿಯಿಂದ ಬೆಳೆದವರು. ನಮ್ಮ ಅಣ್ಣ ತಮ್ಮ ಜಗಳ ತೊಗೊಂಡು ಇವ್ರಿಗೆ ಹೆಂಗೆ ಹಾಕ್ತೇವ್ರು ನಾವು? ಹೇಳಕ್ಕೆ ಸಾಧ್ಯ ಏನ್ರಿ ಇದು? ಇವ್ರು ಹೆಂಗೆ ಜನರು ಜನರೊಳಗೆ ಯಾವ ಥರ ಬದಲಾವಣೆ ಮಾಡಿ ತಿಳಿಸ್ತಾರಂದ್ರೆ, ಇವ್ರು ಅಂತಮ್ಮ ಜಗಳ ಇರ್ಬೋದು, ಅದಕ್ಕಾಗಿ ಕೋನರೆಡ್ಡಿ ಸಾಹೇಬ್ರು ಅಷ್ಟು ಗರ್ಮ ಆಗಿರ್ಬೋದು, ಮತ್ತು ಸ ತಪ್ಪಿದು ಇವ್ರದ್ದು ಅಂತ ಸಾರ್ವಜನಿಕರು ತಪ್ಪಿದು ಅಂತ ಎಲ್ಲ ಜಗಳ ಅವ್ರ ಮುಂದೆ ತೊಗೊಂಡು ಹೋಗ್ಬಾರ್ದು ಅಂತ ಜನ ತಿಳ್ಕೊಂಡು ಸುಮ್ಮನೆ ಆಗಿಬಿಡ್ಬೇಕು ರೀ. ಯಾಕಂದ್ರೆ ಅವ್ರು ಏನೇ ಮಾಡಿಲ್ಲ ಅಲ್ಲಿ ಎಲ್ಲಿ ಸ ಡೆವಲಪ್ಮೆಂಟ್, ಅದಕ್ಕೆಲ್ಲ ಮಣ್ಣು ಮುಚ್ಚಿಬಿಡೋರು ಅವರು. ಮತ್ತು ಇನ್ನೊಂದು ಏನ್ರಿ ಅಂದ್ರೆ, ಈ ಏರಿಯಾದಾಗ ಗಟ್ರದ ವ್ಯವಸ್ಥೆ ಇಲ್ಲ ರೀ ಮೊದಲಿಂದ. ಕರೆಂಟ್ ಒಂದು ಬಿಟ್ರೆ ಮತ್ತೆ ಏನು ವ್ಯವಸ್ಥೆ ಇಲ್ಲ ರೀ ಇಲ್ಲಿ. ಆ ನಂತರ
ನಿಮಗೀಗ ಕಂದಾಯ ಗ್ರಾಮದಾಗ ಇದನ್ನ ಸೇರಿಸ್ಬೇಕು,
ಕಂದಾಯ ಗ್ರಾಮದಾಗ ಸೇರಿಸ್ಬೇಕ್ರಿ, ನಮ್ಗೆ ಹಕ್ಕು ಪತ್ರ ಬಿಟ್ಟು ಕೊಡ್ಬೇಕ್ರಿ.
ಮೂಲ ಮೂಲ ಸೌಕರ್ಯಗಳು ಕೊಡ್ಬೇಕು.
ಈ ಖುದ್ದು ಈ ಪ್ಲಾಟ್ ಮಾಡಿದಂಥ ಓನರ್ ಹೇಳ್ತಾರೆ, ನಮ್ದು ಯಾವ್ದು ಅಬ್ಜೆಕ್ಷನ್ ಇಲ್ಲ, ನೀವು ಎಲ್ಲಿ ಬಂದು ಸೈನ್ ಮಾಡಂತ ಮಾಡ್ತೀವಿ, ನಿಮ್ದು ಏನು ಮಾಡಿರಿ ಕಂದಾಯ ಗ್ರಾಮ ಮಾಡಿಸ್ಕೊಂಡು ನಿಮ್ಮ ನಿಮ್ದು ಹಕ್ಕು ಪತ್ರ ನಿಮ್ಮ ಕಡೆ ತೋರಿ ಅಂತ ಅವ್ರು ಹೇಳ್ತಾರೆ. ಅವ್ರದ್ದು ಯಾವ್ದು ಅಬ್ಜೆಕ್ಷನ್ ಇಲ್ಲ, ಪಂಚಾಯತಿಗೆ ಎಂಟ್ರಿ ಮಾಡ್ಕೊಳಕ್ಕೆ ತಯಾರಿಲ್ಲ, ಪಂಚಾಯತಾರು ನಮ್ಗೆ ಯಾವುದೂ ಸವಲತ್ತು ಕೊಡತ್ತಿಲ್ಲ.
ಪಂಚಾಯತಿಗೆ ಎಂಟ್ರಿ ಮಾಡ್ಕೋವಲ್ರಿ.
ಮತ್ತು ಏನು ಮಾಡ್ತಾರೆ, ಇಲ್ಲಿ ನಮ್ಗೆ ದಾರಿ ಇಲ್ಲ ಅಂದ್ಕೂಡ್ಲೆ ಒಂದಿಷ್ಟು ಕಡಿ ಉಸುಗು ಬಿಟ್ಟಂಗೆ ಮಾಡಿ ಮುಂದೆ ಇದು ಮಾಡ್ತಾರೆ. ಇದೇನಪ್ಪ ಹಿಂಗೆ ಹಿಂಗೆ ಹಾಕತ್ತೀರಿ, ಕಡಿ ಇಲ್ಲ ಸರಿಯಾಗಿ ಉಸುಗು ಬೀಳಾಕತ್ತಿಲ್ಲ ಅಂದ್ರೆ, ಏ ನಾವು ಗೌರ್ಮೆಂಟ್ ಏನು ಕೊಟ್ಟಿಲ್ಲ ನಮ್ಗೆ, ನಮ್ಮ ಕೈಲಿ ರೊಕ್ಕ ಹಾಕಿ ನಾವು ಮಾಡಾಕತ್ತೀವಿ ಅಂದ್ಕೂಡ್ಲೆ ನಾವು ಏನು ಮಾಡ್ಬೇಕಾಗತ್ತೈತಿ ರೀ, ಅವ್ರ ಮ್ಯಾಗ ಜಬರ್ದಸ್ತಿ ಮಾಡಿ ಕೆಲಸ ತೊಗೊಳಕ್ಕಾಗಲ್ಲ. ಹೆಂಗೆ ಹೆಂಗೆ ಹಾಕ್ದಂಗೆ ಒಂದು ಟ್ರ್ಯಾಕ್ಟರ್ ಊರು ತುಂಬ ಹಾಕಿದ್ರು ಸುಮ್ಮನೆ ಆಗ್ಬೇಕಾಕತಿ. ಯಾಕಂದ್ರೆ ಇಷ್ಟೆಲ್ಲ ಮಾಡಿ ನಾವು ಕೈಲಿ ಹಾಕಾಕತ್ತೀವಿ ಒಂದು ನಮ್ಮನ್ನ ಸುಮ್ಮನೆ ಮಾಡ್ತಾರೆ. ಅಲ್ಲೊಂಟು ಅಲ್ಲೊಂಟು ಉಗ್ಗಿ ಏನು ಮಾಡ್ತಾರೆ, ಯಾರು ಇಲ್ಲ ಅಂತ ಟೈಮ್ನಾಗ ಮಧ್ಯಾಹ್ನದಾಗ ಅದೊಂದು ಬೋರ್ಡ್ ತೊಗೊಂಬಂದಿಟ್ಟು ಸಂಕ್ಷೆ ಮಾಡಿ ಫೋಟೋ ಹೊಡ್ಸ್ಕೊಂಡು ಹೋಗಿ ತಮ್ಮ ಗೌರ್ಮೆಂಟ್ ರೊಕ್ಕ ಸಂಕ್ಷೆ ಮಾಡ್ಕೊತಾರೆ ಪಂಚಾಯತ್ಯಾರು. ಪಂಚಾಯತ್ಯಾರು ನಮ್ಗೆ ಯಾವ್ದು ಹೆಲ್ಪ್ ಮಾಡತ್ತಿಲ್ಲ. ಹೋದ್ರೆ ಏನಂತಾರೆ, ಇದು ನಿಮ್ಮ ಪಂಚಾಯತಿಗೆ ಸಂಬಂಧ ಇಲ್ಲ, ಏ ನಮ್ಗೆ ಮ್ಯಾಗ್ಲಿದ್ದ ನಮ್ಗೆ ಪರ್ಮಿಷನ್ ಬಂದಿಲ್ಲ, ಆರ್ಡರ್ ಬಂದಿಲ್ಲ ಅಂತಾರೆ. ಮತ್ತು ಹೋಟ್ ಹಾಕಕ್ಕೆ ಇಲ್ಲಿ ಯಾವ ಜನ ಅವ್ರಿಗೆ ಹೋಟ್ ಹಾಕಂಗಿಲ್ಲ.
ಇಲ್ಲಿ ಹೋಟ್ನ್ಯಾಗ ಒಂದೇ ವಾರ್ಡ್ನ್ಯಾರ ಇಲ್ರಿ.
ನಾಲ್ಕು ನಾಲ್ಕು ವಾರ್ಡ್ನ್ಯಾರು ಅದಾರ ಇಲ್ಲಿ, ಮಿಕ್ಸೆಡ್ ಅದಾರ. ಮಿಕ್ಸೆಡ್ ಇದ್ರು ನಾಲ್ಕು ವಾರ್ಡ್ನ್ಯಾರು ಹೋಟ್ ಹಾಕಿಂತ ಮೊದ್ಲು ಬಂದು ಏನು ಹೇಳಿದ್ರೆ ನಮ್ಗೆ, ನೀವು ನಮ್ಗೆ ಈ ಸಲ ಆರಿಸ್ ತೊಂಬರ್ರಿ, ನಿಮಗೆಲ್ಲ ಗಟ್ರದ ವ್ಯವಸ್ಥೆ ಮಾಡ್ತೀವಿ, ನಿಮ್ಗೆ ದಾರಿ ವ್ಯವಸ್ಥೆ ಮಾಡ್ತೀವಿ ಅಂತ ಎಲ್ಲ ಆಶ್ವಾಸನೆ ಕೊಟ್ಟರು.
ಶಾಸಕರಾದಂಥ
ಅದಕ್ಕೆ ಒಂದ್ ದಿನನೂ ಕಾಲು ಇಟ್ಟಿಲ್ರಿ ಅವ್ರು.
ಈ ಜಾಗಕ್ಕೆ ಒಂದು ದಿವ್ಸನೂ ಕಾಲೇ ಇಟ್ಟಿಲ್ಲ. ನಿರ್ಲಕ್ಷ್ಯ ದೂ ಭಾಳ ನಿರ್ಲಕ್ಷ್ಯ ರೀ. ಈ ನಮ್ಮ ಬಂಡವಾಳ ಗ್ರಾಮದಾಗ ಏನು ಡೆವಲಪ್ಮೆಂಟ್ ಮಾಡ್ರೆ ಇಂಥದ್ದು ಮಾಡಿ ನಿಮ್ಮ ಊರಾಗ ಅಂತ ಹೇಳ್ರಿ.
ಒಂದ್ ದಿನ ಕಾಲ ಇಟ್ಟಿಲ್ರಿ ಅವ್ರು.
ಅದು ಕೇಳಿದ್ರೆ ಹೇಳ್ತಾರೆ, ನಾನು ನಿಮ್ಮದು ಹೊಲಕ್ಕೆ ಹೋಗಿ ಅಂಥ ದಾರಿ ಮಾಡಿದೆ, ಇಂಥ ದಾರಿ ಮಾಡಿ ಅಲ್ರಿ. ಹೊಲ್ದಾಗ ಯಾರು ಅಡ್ಡಾಡ್ತಾರೆ ರೀ ಜಾಸ್ತಿ?
ಇಲ್ಲಿ ಸಾಲಿಗೆ ಹೋಗಕ್ಕೆ ಮಕ್ಕಳು
ಊರಾಗ ಅಲ್ಲಿ ಸಾಲಿ ಅದಾವು, ಮಸ್ಜಿದ್ ಅದಾವು, ಗುಡಿ, ಎಲ್ಲರಿಗೆ ಅಡ್ಡಾಡಕ್ಕೆ ದಾರಿ ಇಲ್ಲ ಅಂತಂದ್ರೆ ಹೊಲ ತೊಗೊಂಡು ಏನು ಮಾಡ್ಬೇಕು ರೀ ಹೊಲದ?
ಇವ್ರನ್ನ ಆಸ್ತಂದು ಏನು ಉಪಯೋಗ?
ಕಂದಾಯ ಗ್ರಾಮ ನಮ್ಮ
ಇನ್ನೊಮ್ಮೆ ಬರ್ಬೇಕಂದ್ರೆ ಇವನ್ನೆಲ್ಲ ಮಾಡಿಕೊಡ್ಬೇಕು ಅವರು. ಮತ್ತು ಇಲ್ಲ ಅಂತಂದ್ರೆ ಸುಮ್ಮನೆ ಕುಂದ್ರು ಹೊರ್ರಕ್ಕ. ಹೌದು ರೀ. ಮತ್ತು ಭಾಳ ತೊಂದರೆ ಆಗಕತ್ತದ ರೀ. ಹುಡುಗರು ಹುಪ್ಪಡಿ ಸಾಲಿಗೆ ಹೋಗೋದು ಅಡ್ಡಾಡೋದು ಭಾಳ ಕಷ್ಟ ಆಗಕತ್ತದ ರೀ. ಮತ್ತು ಒಂದು ನೀರಿಂದೊಂದು ಸಮಸ್ಯೆ ಭಾಳ ಆಕತ್ರಿ ಇಲ್ಲಿ.
ಕುಡಿ ನೀರಿಂದ ಅರ್ಧ ಕಿಲೋಮೀಟ್ರ್ ಹೋಗ್ಬೇಕು ಸರ ಅವ್ರು.
ಆಚೆ ಕಡೆ ಹೋಗ್ಬೇಕು ರೀ, ರೋಡ್ನ ಆಚೆ ಕಡೆ.
ಗಾಡಿ ಇದ್ದವ್ರು ತೊಗೊಂಬರ್ತಾರೆ.
ಮತ್ತು ಹೆಂಗೆ ರೀ ಹಂಗಾರ ಹೆಣ್ಮಕ್ಳು ಹೆಂಗೆ ಅಡ್ಡಾಡ್ಬೇಕು, ಹುಡುಗರು ಹೆಂಗೆ ಅಡ್ಡಾಡ್ಬೇಕು? ನಾವು ಗಂಡಾಳ ಅಡ್ಡಾಡ್ತೀವಿ ಎಲ್ಲಿಯಾದರೂ.
ಇದನ್ನ ಮಾಡಿಕೊಡ್ರಿ ಅಂತ ಕೇಳಕ್ಕೆ ಹೋದ್ರೆ ನಿಮ್ಮನ್ನು ಮಾತಾಡ್ಸ
ಯಾ ಭಾಳ ಬರೀ ಆತ್ರಿ ಈಗ, ನಾಲ್ಕೈದು ಬರೀ ಆತು ಅವ್ರು ಅಂತೇಳಿ ಹೋಗಾಕತ್ತೀವಿ.
ಅಡ್ಡ ಮಾತಾಡ.
ಹೋದರೂ ಅವರು ನಮ್ಗೆ ದಾರಿ ಕೊಡುವಲ್ರಿ, ಅಡ್ಡ ಮಾತಾಡೋದು. ಮೊನ್ನೆ ಅಡ್ಡ ಮಾತಾಡಿ ನಮ್ಮನ್ನು ಕಳ್ಸಿದ್ರು.
ಎಷ್ಟು
ಆದ್ರೂ ಕೋನರೆಡ್ಡಿ ಅವರು ಒಂದಿನ ಹೆಜ್ಜೆ ಇಟ್ಟಿಲ್ಲ ರೀ. ಮೊನ್ನೆ ಹೋದಾಗ ಅಡ್ಡ ಮಾತಾಡಿ ಕಳಿಸಿದ್ರು. ಹೀಗಾಗಿ ನಾವು ಶಾಸಕರ ಕಡೆ ಹೋಗೋದು ಹೆಂಗೆ? ಕಂದಾಯ ಗ್ರಾಮ ಆಗಿ ಮೂರು ವರ್ಷ, ಇವತ್ತಿನವರೆಗೆ ಹಕ್ಕುಪತ್ರ ಬಿಟ್ಕೊಡುವಲ್ರು.
ಇದಕ್ಕೆ ಹೆಂಗೆ ಮಾಡೋದು?
ಪಂಚಾಯತಿ ಲೈಟಿನ ಬಿಲ್ಲನ್ನು ತುಂಬ್ತೇವೆ ರೀ ನಾವು.
ಎಲ್ಲ ಹಪ್ತೇನ ತುಂಬ್ಕೊತಾರೆ.
ಹಾಂ.
ಎನ್ ಎಚ್ ಕೋನರೆಡ್ಡಿ ಅವ್ರು ಮೊದಲು ಐದು ವರ್ಷ ಆರಿಸಿ ಬಂದಿದ್ರು. ಅವಾಗ ಊರಾಗ ಗಟ್ರ ಮಾಡಿದ್ರು, ಒಟ್ಟು ಹೊಲ್ದಾಗ ದಾರಿ ಮಾಡಿದ್ರು, ಜನರಿಗೆ ಒಟ್ಟು ಏನಾಗ ಕುಂದು ಕೊರತೆ ಅದಾವೆ ರೀ, ಅವನ್ನೆಲ್ಲ ಮಾಡಿದ್ರು. ಹೀಗಾಗಿ ನಡು ಮತ್ತೆ ಎರಡನೇ ಟೈಮ್ದಾಗ ಮುನಿನಕೊಪ್ಪ ಶಾಸಕರು ಪಾಟೀಲ್ರು ಬಂದ್ರು, ಬಿ ಜೆ ಪಿ ಗೌರ್ಮೆಂಟ್ ಬಂದಿತ್ತು ನಮ್ಮ ಏರಿಯಾಕ್ಕೆ. ಅವರು ಒಂದು ಸ್ವಲ್ಪ ರಜಾ ಬೋರ್ವೆಲ್ ನೀರ್ವೆಲ್ ಎಲ್ಲ ಹಾಕಿ ಅವರೆಲ್ಲ ತೊಗೊಂಡು ಹೋದರು, ಮಾಡಿಸಿದ್ರು, ಅವ್ರದ್ದು ಅನುಕೂಲ ಆಗಿತ್ತು ಶಂಕರ್ ಪಾಟೀಲ್ ಮುನಿನಕೊಪ್ಪ ಅವ್ರದ್ದು. ಅವ್ರು ಆದ್ಮ್ಯಾಗ ಮತ್ತೆ ನೆಕ್ಸ್ಟ್ ಟೈಮ್ ಇದ್ರೊಳಗೆ ಕೋನರೆಡ್ಡಿ ಅವರು ಜೆ ಡಿ ಎಸ್ನ್ಯಾಗ ಇದ್ದರು. ಜೆ ಡಿ ಎಸ್ನ್ಯಾಗ ಇದ್ರಾಗ ವಿನೋದ್ ಅಸೂಟಿ ಅವರು ಇದು ಚಾನ್ಸ್ ಇತ್ತು, ಅದನ್ನ ಬಂದು ಅವ್ನಿಗೆ ಏನು ಮೋಸ ಮಾಡಿದ್ರು ಮಾಡಿ ಆ ಟಿಕೆಟ್ ತೊಗೊಂಡು ತಾ ಬಂದ್ರೆ ಜೆ ಡಿ ಎಸ್ ಹೋಟು ಬಿದ್ದು ಕಾಂಗ್ರೆಸ್ ಹೋಟು ಬಿದ್ದು ವಿನ್ ಆಗಿಬಿಟ್ಟ. ವಿನ್ ಆದ ಬಳಕ ಯಾವ ಊರೊಳಗೆ ಏನು ಮಾಡಿದ್ರೆ ಏನೈತಿ ಹಿಂದೆ ಮಾಡಿನ ಅದ ಹೆಸ್ರಿನ ಮ್ಯಾಗ ಹೋಗಿಬಿಡೋಣ ಅಂತಾನೆ. ಒಂದು ರೂಪಾಯಿ ಕೆಲಸ ಮಾಡಿದ್ರೆ ಹತ್ತು ಸಾವಿರ ರೂಪಾಯಿ ಇದು ಖರ್ಚು ಹಾಕ್ತಾರೆ. ಏನಾಕತ್ರಿ ಅಭಿವೃದ್ಧಿ ಆಗಂದ್ರೆ? ನಮ್ಮ ನವಲ್ಗುಂದ ಕ್ಷೇತ್ರ ಹಿಂದೈತ್ರಿ, ಯಾರಿಗೆ ಅನುದಾನ ಶ ಯಾರು ಸಾರ್ವಜನಿಕ ಅನುದಾನ ಇಲ್ರಿ ಈ ಊರೊಳಗೆ. ಓ ಏನಿದ್ರು ಅವ್ರವ್ರ ಸಂಬಂಧಿಕರ ಅವ್ರ ಚೀಲಗಳಿಗೆ ಮಾತ್ರ ಕೆಲಸ ಕೊಡ್ತಾರೆ. ನಾವು ಹೋದ್ರೆ ಹೊರಗೆ ನಿಂದಿರ್ತಾರೆ, ಕ್ಯೂ ಮಾಡಿಸ್ತಾರೆ. ಏನು ಮಾಡ್ಬೇಕು ಸರ ನಾವು?
ಹಾಂ, ರೋಡ್ ಆಗಿಲ್ಲ ಸರ. ಇದನ್ನು ಕಂದಾಯಗಾರ ಮಾಡಿ ಇದನ್ನು ಎಲ್ಲ ರೋಡು ಗಟಾರ ಮಾಡಿ ಇದನ್ನು ಎಲ್ಲ ಪಂಚಾಯತಿಗೆ ಕೊಂಡ್ಸು ಹಕ್ಕುಪತ್ರ ಮಾಡ್ಕೊಂಡು ಕೊಡಿರಿ ಅಂತ. ನಾವು ಮಾಲಕ್ರು, ಅದು ಖರೀದಿ ಮಾಲಕ್ರು ಎಲ್ಲ ಖರೀದಿ ಹಿಡ್ದು ಇಪ್ಪತ್ತೆರಡು ಇಪ್ಪತ್ತ್ನಾಲ್ಕು ವರ್ಷ ಆತು ಹಿಡಿದು ಎಲ್ಲ ನಾನು ಬಡವ್ರಿಗೆ ಕೊಟ್ಟೇನಿ ರೀ. ಆಗಿನ ಕಾಲ ಸಸ್ತ ಹಂಗೆ ಕೊಟ್ಟೇವಿ. ಯಾರ ಪ್ರಕಾರ ಅವ್ರಿಗೆ ನಾವೆಲ್ಲ ನಮ್ಮ ಮಾತಿನ ಪ್ರಕಾರ ಅವೆಲ್ಲ ಮಾಡಿಕೊಡ್ತೀವಿ, ಅವ್ರಿಗೆ ಏನು ಸಮಸ್ಯೆ.
ಶಾಸಕರ ನಡವಳಿಕೆ ಬಗ್ಗೆ ಏನಿಲ್ಲ ರೀ ಸರ್, ನಮ್ಮ ಕಡೆ ಅವ್ರದ್ದೇನು ತಪ್ಪಿಲ್ಲ. ನಾವು ಏನೋ ಕೆಲಸ ಮಾಡಕ್ಕೆ ಕೇಳಕ್ಕೆ ಹೋದಾಗ ನಮ್ಮ ಕೂಡ ಸರಿಯಾಗಿ ಮಾತಾಡ್ತಾ ಇಲ್ಲ. ನಾವು ಇದಕ್ಕೊಂದು ಟ್ಯಾಕ್ಟರ್ ಮಣ್ಣು ಬಿಡಿಸೋ ಸಂಬಂಧ ಅವ್ರ ಮಗ್ಗು ಹೇಳೇವಿ, ಅವ್ರಿಗೂ ಹೇಳೇವಿ. ಇಲ್ಲೇ ಕತ್ರಿಗೆ ಬ ಮಂಟ್ರಿಗೆ ಬಂದಿದ್ರು ಅವ್ರು, ಶಿವಲಿಂಗೇಶ್ವರ ಮಠದಕ್ಕೆ ಅವರು ತೀರ್ಕೊಂಡಿದ್ರು ಅಜ್ಜಾರ. ಆ ಟೈಮ್ದಾಗ ಕತ್ರಿಗೆ ಬಂದಿದ್ರು. ಏನು ದೂರ ಐತ್ರಿ ಕತ್ರಿಯಾಗಿದ್ದ ಇಲ್ಲಿಗೆ, ಅರ್ಧ ಕಿಲೋಮೀಟ್ರ್ ಇಲ್ಲ. ಒಂದು ಎರಡು ಸಲ ಬರ್ರಿ ಸರ, ಒಂದಿಟ್ಟು ನೋಡಿ ಒಂದಿಟ್ಟು ಮಣ್ಣಿಂದ ಏನೈತಿ ಬಿಡಿಸ್ರಿ ಅಂತ ಹೇಳಿದ್ರು. ಏ ಅವ್ರು ಕರ್ಕೊಂಡೋಗಿ ಸುರಗುಪ್ಪೇರ್ನ Hubballi ಶಿವಣ್ಣ ಅಂತೇಳಿ Hubballi ಸುರಗುಪ್ಪೇರ್ರಿ, ನಾ ಬರ್ತೀನಿ ಶಾಸಕರು ಕರಿಬೇಡ, ನಾ ಬಂದು ಬಿಡಿಸ್ತೇನೆ ಮಣ್ಣು ಅಂತೇಳಿ ಒಪ್ಕೊಂಡ್ರು. ಅವ್ರು ಬಂದು ನೋಡಿ ಹೋದ್ರು. ನೋಡಿ ಹೋಗಿ ಎಂಟು ದಿನ ಹತ್ತು ದಿನ ಶಾಸಕರ ಮಗ್ಗು ಫೋನ್ ಹಚ್ಚೇವ್ರು, ನಾವು ಶಿವಣ್ಣ Hubballi ಗೂ ಹಚ್ಚೇವಿ, ಅವ್ರು ಇನ್ನೂವರೆಗೆ ಬಂದು ಮಣ್ಣು ಬಿಡಿಸಿಲ್ಲ.
ನಮ್ಗೆ ರೋಡಿನ ಸಮಸ್ಯೆ ಭಾಳ ಐತಿ. ನೀವು ಮೊದ್ಲು ನಮ್ಗೆ ರೋಡ್ ಮಾಡಿ ಕೊಡ್ಬೇಕು. ನಮ್ಗೆ ಸ್ಕೂಲಿಗೆ ಹೋಗಾಕ ಮತ್ತು ಬೇರೆ ಎಲ್ಲಾರು ಹೋಗಾಕ ಭಾಳ ಪ್ರಾಬ್ಲಮ್ ಆಗೈತಿ. ನೀವು ಮೊದ್ಲು ನಮ್ಗೆ ರೋಡ್ ಮಾಡಿಕೊಟ್ರೆ ಭಾಳ ಚಲೋ ಆಕ್ಕೈತಿ. ಈಗ ಈ ರೋಡಿಂದ ನಮ್ಗೆ ಅಷ್ಟೇ ಅಲ್ಲ, ಇಲ್ಲಿ ಇರುವ ಎಲ್ಲಾರ್ಗು ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್. ನಾನು ಬರೀ ರೋಡ್ ಅಷ್ಟೇ ಕೇಳತ್ತಿಲ್ಲ, ಇಲ್ಲಿ ಏನೇನು ಸಮಸ್ಯೆ ಐತಿ ನನಗೆ ಭಾಳ ಕರೆಕ್ಟ್ ಗೊತ್ತಿಲ್ಲ. ನನಗೆ ಗೊತ್ತಿರೋದು ರೋಡ್ ಅಷ್ಟೇ. ಈಗ ನೀವು ನಮ್ಗೆ ರೋಡ್ ಮಾಡ್ಕೊಡ್ಬೇಕು. ರೋಡ್ ಅಂದ್ರೆ ಬರೀ ಮೊರಮ್ ತಂದು ಮಾಡಿದ್ದೆ ಅದನ್ನ ಮಾಡಿದ್ದೆ ನಮ್ಗೆ ಬೇಡ. ನಮ್ಗೆ ಬೇಕಂದ್ರೆ ಕಾಂಕ್ರೀಟ್ ರೋಡ ಬೇಕಿಲ್ಲೇ. ಇಲ್ಲ ಅಂದ್ರೆ ಇಲ್ಲ, ನಮ್ಗೆ ಕಾಂಕ್ರೀಟ್ ರೋಡ್ ಮಾಡಲಿಲ್ಲ ಅಂದ್ರೆ ನಾವು ಮತ್ತೆ ನೆಕ್ಸ್ಟ್ ಏನು ಮಾಡ್ಬೇಕು ಅದನ್ನ ಮಾಡ್ತೇವೆ.
ಹೇಳಾಕತ್ತಿದ್ದು ರೀ, ಕಾಲು ಜಾರಿ ಬಿದ್ದೀನಿ ರೀ, ನಡಾನು ನೋವಾಗೈತಿ, ಕೈ ನೋವಾಗೈತಿ. ಹ್ಞೂ, ನಾಲ್ಕು ದಿನ ಆತು ರೀ.
ಎಷ್ಟು ದಿನ ಆಯ್ತು ಇಲ್ಲಿ ರೋಡ ಮಾಡೇ ಇಲ್ಲೇನ್ರಿ?
ಇಲ್ಲಿ ನೋಡಿರಿ, ಇಪ್ಪತ್ತೆರಡು ವರ್ಷ ಆಯ್ತು ಇದು ಹಿಡಿದು ಜಾಗ, ಯಾರೂ ಹೊಳ್ಳೆ ನೋಡಿಲ್ಲ ರೀ ಇದು ಜಾಗ.
ಹ್ಞೂ ಹ್ಞೂ
ಈ ನಮ್ಮ ದಾಡ್ಯಾಗ ದಿನ ಅಡ್ಡಾಡ್ತಾರೆ.
ಹ್ಞೂ ಎಲ್ಲರೂ ಬೀಳ್ತಾರೆ ರೀ, ಎಲ್ಲರೂ ಬೀಳೋದು ಬೀಳೋದು.
ಒಬ್ರು ಬಂದೇನು ಮಾತಾಡ್ಸಿಲ್ಲ, ಏನಿಲ್ಲ ರೀ.
ಯಾರೂ ಬಂದಿಲ್ಲ, ನೋಡಿಲ್ಲ ನೋಡಿರಿ ಇದು.
ಪಂಚಾಯತಿ ಗಿಂಚಾಯತಿ ರೋಡ್ ಮಾಡಕ್ಕೆ ಬರೋಲ್ಲ ರೀ ಯಾರು?
ಇಲ್ಲ ರೀ, ಬಂದಿಲ್ಲ ರೀ.
ನಿಮ್ಮ ಹೆಸ್ರು?
ಇಪ್ಪತ್ತೆರಡು ವರ್ಷ ಆತು ರೀ ಜಾಗ ಹಿಡಿದಿದು.
ಹ್ಞೂ.
ಮನೆ ಕಟ್ಟಿ ಎಂಟು ವರ್ಷ ಆತು ರೀ, ಯಾರೂ ನೋಡಿಲ್ಲ ಇದು ಬಂದು ಜಾಗ.
ಎಷ್ಟು ದಿನ ಆಯ್ತು ನೀವು ಬಿದ್ದು?
ಬಿದ್ದು ನಾಲ್ಕು ದಿನ ಆತು ರೀ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, Vartha Bharati, Hubballi.